ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಕತೆ ಮೇಷ್ಟ್ರು ಮತ್ತು ಮಕ್ಕಳ ನಡುವೆ ಆದಂತಹ ಬಾಂಧವ್ಯ ಇರಬೇಕು ಅನ್ನೋದನ್ನು ನಮಗೆ ತೋರಿಸ್ಕೊಡುತ್ತೆ. ಅವನು ಸುರೇಶ, ಬೆಂಗಳೂರಿನಲ್ಲಿ ಒಳ್ಳೆ ಕೆಲಸದಲ್ಲಿದ್ದ. ಅವನಿಗೆ ಯಾಕೋ ಇತ್ತೀಚೆಗೆ ತನ್ನ ಹಳ್ಳಿ ನೆನಪಾಗ್ತಾ ಇತ್ತು. ಹಳ್ಳಿ ಅನ್ನೋದಕ್ಕಿಂತ ಹೆಚ್ಚಾಗಿ ವೀರಣ್ಣ ಮಾಸ್ಟ್ರು ನೆನಪಾಗ್ತಾಯಿದ್ರು. ವೀರಣ್ಣ ಮಾಸ್ಟ್ರು ಅಂದರೆ ಅವನಿಗೆ ಪಾಠ ಹೇಳಿಕೊಟ್ಟ ಮಾಸ್ಟ್ರು. ಅವರನ್ನು ಮಾತ್ರ ಜೀವನದಲ್ಲಿ ಅವನು ಮರೆಯೋ ಹಾಗೇ ಇರಲಿಲ್ಲ. ಅರೆ, ಎಷ್ಟು ವರ್ಷ ಆಗೋಯ್ತಲ್ವ ನಮ್ಮ ಮಾಸ್ಟ್ರನ್ನ ನೋಡಿ, ಒಂದ್ಸರಿ ನೋಡ್ಕೊಂಬರ್ಬೇಕು ಹಾಗಂದ್ಕೊಂಡವನೇ ತನ್ನ ಕಾರನ್ನು ತಗೊಂಡು ಊರಿಗೆ ಬಂದ. ಊರಿಗೆ ಬಂದವನು ಮೊದಲು ಅಪ್ಪ ಅಮ್ಮನೂ ಕೂಡ ನೋಡಲಿಲ್ಲ, ಮನೆ ಹತ್ರನೂ ಹೋಗಲಿಲ್ಲ. ಸೀದಾ ಹೋಗಿದ್ದು ವೀರಣ್ಣ ಮಾಸ್ಟ್ರು ಮನೆ ಹತ್ರ. ಇನ್ನೂ ಅವ್ರ ಮನೆ ಎಲ್ಲಿತ್ತೋ ಅಲ್ಲೇ ಇತ್ತು. ವೀರಣ್ಣ ಮಾಸ್ಟ್ರು ಕೂಡ ಅಷ್ಟೇ ಆ ಮನೆಯಲ್ಲೇ ವಾಸವಾಗಿದ್ದರು. ಮನೆ ಹತ್ರ ಹೋದವನೇ, ಮೇಷ್ಟ್ರೇ ಮೇಷ್ಟ್ರೇ ವೀರಣ್ಣ ಮೇಷ್ಟ್ರೇ ಕರೆದ. ಸ್ವಲ್ಪ ಹೊತ್ತು ಕರೆದ ಮೇಲೆ ನಿಧಾನವಾಗಿ ವಯಸ್ಸಾದ ಮುದುಕರೊಬ್ಬರು ಹೊರಗಡೆ ಬಂದರು. ನೋಡ್ತಾನೆ ಅವರೇ ವೀರಣ್ಣ ಮಾಸ್ಟ್ರು. ಯಾರು ಕೂಗ್ತಾ ಇದ್ದೀರಾ? ನಾನು ಮೇಷ್ಟ್ರೇ, ಸುರೇಶ. ಸುರೇಶ, ಜೋರ ಮಾತಾಡಪ್ಪ, ನನಗಷ್ಟು ಕಿವಿ ಕೇಳಿಸಲ್ಲ. ಸುರೇಶ ಸುರೇಶ ಸುರೇಶ, ಯಾವ ಸುರೇಶ? ಏ, ಆ ಮೂರನೇ ಮನೆ ವೆಂಕಟಸ್ವಾಮಿ ಮಗ. ಆ ವೆಂಕಟಸ್ವಾಮಿ ವೆಂಕಟಸ್ವಾಮಿ ಮಗ. ಓ, ನಮ್ಮ ಸುರೇಶುನಾ? ಹಾಂ, ಹೇಳಪ್ಪ, ಗೊತ್ತಾಯ್ತು. ಏನಿಲ್ಲ ಮೇಷ್ಟ್ರೇ, ನಿಮ್ಮನ್ನು ನೋಡೋಣ ಅಂತ ಬಂದೆ. ಓ ಹೌದಾ, ಎಲ್ಲಿದ್ದಪ್ಪ ಇಷ್ಟು ವರ್ಷ? ಬೆಂಗಳೂರಲ್ಲಿ ಮೇಷ್ಟ್ರೇ, ಬೆಂಗಳೂರಲ್ಲಿ. ಓ ಬಾ ಬಾ, ಒಳಗಡೆ ಬಾ ಕರೆದ್ರು. ಸರಿ, ಅವನು ಹಾಕ್ಕೊಂಡಿದ್ದ ಶೂನ ಅಲ್ಲೇ ಬಿಟ್ಟು ಒಳಗಡೆ ಹೋದ. ಒಳಗಡೆ ಮೇಷ್ಟ್ರು ಹೆಂಡತಿ ಹಾಸಿಗೆ ಮೇಲೆ ಮಲಿಕೊಂಡಿದ್ರು. ಅವ್ರಿಗೂ ಹುಷಾರಿರಲಿಲ್ಲ. ಏ, ನಮ್ಮ ಸುರೇಶು, ಅದೇ ನಮ್ಮ ವೆಂಕಟಸ್ವಾಮಿ ಇದ್ದಾನಲ್ಲ, ಅವನ ಮಗ, ಭಾಳ ವರ್ಷ ಆಗ್ಬಿಟ್ಟಿತ್ತು. ಏನೋ ಈ ಬಡಮೇಷ್ಟ್ರು ನುಡಿಕೊಂಬಂದಿದ್ದಾನೆ ನೋಡು. ಅವರು ಎದ್ದೇಳಕ್ಕೂ ಆಗ್ತಾ ಇರಲಿಲ್ಲ. ಹಾಗೆ ಹಾಸಿಗೆ ಮೇಲಿಂದಲೇ ಹೀಗೆ ತಲೆಯನ್ನು ಮುಂದಕ್ಕೆ ಹಾಕಿದ್ರು. ಅದನ್ನು ನೋಡಿ ಸುರೇಶ, ಅಮ್ಮ ಚೆನ್ನಾಗಿದ್ದೀರಾ ಅಂದ. ಊನಪ್ಪ, ನೀನು ಚೆನ್ನಾಗಿದ್ದೀಯಾ ಅಂದರು. ಹೌದಮ್ಮ, ಚೆನ್ನಾಗಿದ್ದೀನಿ, ತಪ್ಪು ತಿಳ್ಕೊಬೇಡಪ್ಪ, ನನ್ನ ಕೈಲಿ ಎದ್ದೇಳಕ್ಕಾಗಲ್ಲ. ಇಲ್ಲಮ್ಮ ಇಲ್ಲಮ್ಮ, ನೀವು ಮಲಿಕೊಳ್ಳಿ ಅಂತ ಅಂದ. ಮೇಷ್ಟ್ರು, ಏನಾದರೂ ಕುಡಿತೀಯನಪ್ಪ ಅಂದರು. ಏನು ಬೇಡ ಮೇಷ್ಟ್ರೆ. ಏ, ಅಪರೂಪಕ್ಕೆ ಮನೆಗೆ ಬಂದಿದ್ದೀಯಾ, ಇರು ಕಾಫಿ ಕಾಯಿಸ್ತೀನಿ, ಇಬ್ಬರು ಕುಡಿಯೋಣ, ಅವಳಿಗೂ ಕೊಡ್ತೀನಿ ಅಂತ ಹೇಳಿ ಒಳಗಡೆ ಹೋಗಿ ತಾವೇ ಕಾಫಿಯನ್ನು ಕಾಯಿಸಿ ಮೂರು ಲೋಟ ತಂದರು. ಒಂದು ಹೆಂಡತಿ ಕೊಟ್ಟರು, ಒಂದು ಸುರೇಶನಿಗೆ ಕೊಟ್ಟು ಇನ್ನೊಂದರಲ್ಲಿ ಅವರು ಕುಡಿತಾ ಕೂತ್ಕೊಂಡ್ರು.
ಏನು ಸುರೇಶು, ಎಲ್ಲಿದ್ದೀಯೋ? ಚೆನ್ನಾಗಿದ್ದೀಯಾ? ಏನು ಮಾಡ್ತಿದ್ದೀಯಾ? ಮದುವೆಗಿದ್ವೆ ಆಯಿತಾ? ಮಕ್ಕಳು? ಮಾಸ್ಟ್ರು ಕೇಳ್ತಾ ಹೋದರು. ಹ್ಞೂ ಮೇಷ್ಟ್ರೆ, ನನಗೇನು ಚೆನ್ನಾಗೇ ಇದ್ದೀನಿ. ಬೆಂಗಳೂರಲ್ಲಿ ಒಂದು ಒಳ್ಳೆ ಕೆಲಸ ಇದೆ, ಒಳ್ಳೆ ಸಂಬಳನೂ ಬರುತ್ತೆ. ಮದುವೆ ಆಯಿತು, ಮದುವೆಗೂ ನಿಮ್ಮನ್ನು ಕರೆಯೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೋಬೇಡಿ. ಮಕ್ಕಳು ಇದ್ದಾರೆ, ಇಬ್ಬರು ಮಕ್ಕಳು ಒಳ್ಳೆ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಹಾಂ, ಚೆನ್ನಾಗಿದ್ದೀರಲ್ಲ, ಸಾಕು ಬಿಡು. ಏನು ಇತ್ತ ಕಡೆ ಬಂದಿದ್ದು? ಏನಿಲ್ಲ ಮೇಷ್ಟ್ರೆ, ಯಾಕೋ ಇತ್ತೀಚೆಗೆ ನೀವು ತುಂಬ ನೆನಪಾಗ್ತಾ ಇದ್ರಿ ನನಗೆ. ನಾನಾ? ಯಾಕೆ? ಏನಿಲ್ಲ ಮೇಷ್ಟ್ರೆ, ನಮ್ಮ ಸ್ಕೂಲು ಹೇಗಿತ್ತು ಇವತ್ತಿನ ಸ್ಕೂಲು? ಮೊನ್ನೆ ನಮ್ಮ ಸ್ಕೂ ನಮ್ಮ ಹುಡುಗರು ಸ್ಕೂಲ್ ಹತ್ರ ಹೋಗಿದ್ದೆ ಮೇಷ್ಟ್ರೆ. ಅಲ್ಲಿ ಯಾಕೋ ಆ ಮೇಷ್ಟ್ರು ನಡ್ಕೊಂಡಿದ್ದಕ್ಕೂ ನನಗೂ ತಾಳೆನೇ ಆಗಲಿಲ್ಲ. ತತ್ಕ್ಷಣ ನೀವು ನೆನಪಾಗ್ಬಿಟ್ರಿ. ಹೆಂಗಿತ್ತು ಮೇಷ್ಟ್ರೆ ನಮ್ಮ ಸ್ಕೂಲು? ಅಲ್ಲೇ ಪ್ರಾಥಮಿಕ ಶಿಕ್ಷಣ ಇತ್ತು, ಪ್ರೌಢ ಶಿಕ್ಷಣ ಇತ್ತು, ಜೊತೆಗೆ ಹಿರಿಯ ಪ್ರಾಥಮಿಕ ಶಾಲೆಯೂ ಎಲ್ಲ ಒಟ್ಟಿಗೆ ಇತ್ತು. ನೀವೆಲ್ಲವನ್ನೂ ನೋಡ್ಕೊಳ್ತಾ ಇದ್ರಿ. ನೀವು ನಮಗೆ ಮಾಸ್ಟ್ರಾಗಿದ್ರಿ, ಆಮೇಲೆ ಹೆಡ್ ಮೇಸ್ಟ್ರಾದ್ರಿ. ಆದರೆ ಪ್ರೌಢಶಾಲೆಗೆ ನೀವು ಹೋಗ್ತಾ ಇರಲಿಲ್ಲ. ಹೈಸ್ಕೂಲ್ಗೆ ಹೋಗದೇ ಇದ್ದರೂ ಕೂಡ ಅಲ್ಲೂ ಕೂಡ ನಿಮ್ಮ ಮಾತು ನಡೀತಾ ಇತ್ತು. ಅದೆಷ್ಟು ಚೆನ್ನಾಗಿ ನೀವೆಲ್ಲನೂ ನಿಭಾಯಿಸ್ತಾ ಇದ್ರಿ ಮೇಷ್ಟ್ರೆ. ನೀವೇನಾದರೂ ನಮ್ಮ ಮನೆಗೆ ಬಂದರೆ ಅವತ್ತು ನಮ್ಗೆ ಎರಡು ಏಟು ಬೀಳ್ತಾ ಇತ್ತು. ಏನಾದರೂ ಒಂದು ದೂರು ಹೇಳ್ತಾ ಇದ್ರಿ, ಇಲ್ಲಾಂದರೆ ಹಿಂಗೆ ಮಾಡ್ದ ಅಂತ ಹೇಳ್ತಿದ್ರಿ. ಮೂಲೆಯಲ್ಲಿ ಸುಮ್ಮನೆ ವೇಸ್ಟಾಗಿ ಬಿದ್ದಿದ್ದ ಕಡ್ಡಿಗೆ ನೀವು ಕೆಲಸ ಕೊಡ್ತಿದ್ರಿ. ನಮ್ಮಪ್ಪ ಬೆತ್ತ ತಗೊಂಡು ಸರಿಯಾಗಿ ಬಾರಿಸೋರು. ಅದೆಲ್ಲ ಈಗ ನೆನಪಂದರೆ ನಗು ಬರುತ್ತೆ ಮೇಷ್ಟ್ರೆ. ಇಬ್ಬರು ಜೋರಾಗಿ ನಕ್ಕಿದ್ರು. ಇವತ್ತು ಅವರು ಮೇಷ್ಟ್ರಾಗಿ ಉಳ್ದಿರಲಿಲ್ಲ, ಇವನು ಶಿಷ್ಯನಾಗಿ ಉಳ್ದಿರಲಿಲ್ಲ. ಇಬ್ಬರು ಫ್ರೆಂಡ್ಸ್ ಆಗಿ ಹಳೆ ನೆನಪುಗಳ ಹರಟೆ ಹೊಡಿತಾ ಇದ್ರು. ವೀರಣ್ಣ ಮೇಷ್ಟ್ರು ಬಹಳ ದೊಡ್ಡ ಹೆಸರು ಮಾಡಿದ್ದವರು, ಹೆಡ್ ಮೇಷ್ಟ್ರು. ಸುತ್ತಮುತ್ತಲು ಹಳ್ಳಿಗಳಲ್ಲಿ ಅವರು ಅಂದರೆ ಒಂದು ಒಳ್ಳೆ ಹೆಸರು. ಯಾರನ್ನೂ ಸುಮ್ಮನೆ ಬೈತಾ ಇರಲಿಲ್ಲ, ಹೊಡಿತಾ ಇರಲಿಲ್ಲ, ಸುಮ್ಮ ಸುಮ್ಮನೆ ಗದರ್ತಾ ಇರಲಿಲ್ಲ. ಆದರೆ ಕೋಪ ಬಂದರೆ ಎದುರಿಗೆ ಯಾರೇ ಇದ್ದರೂ ಬಿಡ್ತಾ ಇರಲಿಲ್ಲ. ವೀರಣ್ಣ ಮೇಷ್ಟ್ರನ್ ಕಂಡ್ರೆ ಅಷ್ಟು ಭಯ ಮತ್ತು ಪ್ರೀತಿ ನಮ್ಮಲ್ಲಿತ್ತು. ಇವತ್ತೇನೋ ಅಂಗನವಾಡಿಲಿ ಮೊಟ್ಟೆ ಕೊಡ್ತಾರಲ್ಲ, ಹಾಗೆ ನಮಗೆ ಕೊಡ್ತಾ ಇರಲಿಲ್ಲ. ಅಥವಾ ಬಿಸಿ ಊಟ ಇದೆಯಲ್ಲ, ಅದು ಇರ್ತಿರ್ಲಿಲ್ಲ. ಆದ್ರೂ ವೀರಣ್ಣ ಮೇಷ್ಟ್ರಿಗೋಸ್ಕರ ಎಷ್ಟೋ ಜನ ಸ್ಕೂಲಿಗೆ ಬರ್ತಾಯಿದ್ರು. ಸ್ಕೂಲಿಗೆ ಬರದೇ ಇದ್ರೂ ಇವರೇ ಮನೆ ಹತ್ರಕ್ಕೆ ಹೋಗಿ ನಿಮ್ಮ ಹುಡುಗನ ಸ್ಕೂಲಿಗೆ ಕಳಿಸಿ ಅಂತ ಕರ್ಕೊಂಬರೋರು. ಒಂದಿನ ಎರಡು ದಿನ ರಜಾ ಹಾಕಿದ್ರೆ ಇವರೇ ಹುಡಿಕೊಂಡು ಹೋಗೋರು. ಯಾಕೆ ರಜಾ ಹಾಕಿದೀಯಾ, ಓದಬೇಕು ಬಾ, ಓದೋ ವಯಸ್ಸು, ನಮಗೋ ಕಿರಿಕಿರಿ. ಆದರೆ ಇವ್ರು ಬಿಡ್ತಾ ಇರಲಿಲ್ಲ, ಕರ್ಕೊಂಬರೋರು. ಮೇಷ್ಟ್ರಿಗೆ ಸುರೇಶ ಹೇಳ್ತಾ ಹೋದ, ಮೇಷ್ಟ್ರೆ ನಿಮ್ಮನ್ನು ಕಂಡ್ರೆ ನಮ್ಗೆ ಯಾಕೆ ಗೊತ್ತಾ ಇಷ್ಟ? ನಮಗೆ ಇವತ್ತಿನ ಥರ ಬಿಸಿ ಊಟ ಕೊಡ್ತಿರ್ಲಿಲ್ಲ, ಆದರೆ ಹಾಲು ಕೊಡ್ತಾಯಿದ್ರು, ಕಡಲೆ ಪುಡಿ ಕೊಡ್ತಾಯಿದ್ರು. ನೀವು ಅದೆಷ್ಟು ಒಳ್ಳೆಯವರು ಅಂದರೆ ನಮ್ಮ ಪಕ್ಕನೇ ಕೂತ್ಕೊಂಡು ನಮ್ಗೆ ಹಾಲನ್ನ ಕೊಡಿಸ್ತಾಯಿದ್ರಿ, ತಿನ್ನುವಷ್ಟು ಕಡಲೆ ಪುಡಿ ಕೊಡ್ತಾಯಿದ್ರಿ. ಅಷ್ಟೇ ಅಲ್ಲ, ಮನೆಗೂ ಕೂಡ ಕಡಲೆ ಪುಡಿ ಕಳಿಸ್ತಾಯಿದ್ರಿ. ನಮಗೋ ಅವಾಗ ಊಟ ಹದಿನೈದು ದಿನಕ್ಕೊಂದ್ಸರಿ ಅನ್ನ ತಿಂದರೆ ದೊಡ್ಡದು, ಅಂಥದ್ರಲ್ಲಿ ನೀವು ಕೊಡೋ ಕಡಲೆ ಪುಡಿ ನಮಗೊಳ್ಳೆ ಅದು ಏನೋ ಪರಮಾನ್ನ ತಿಂದಷ್ಟು ಖುಷಿ ಆಗ್ತಾಯಿತ್ತು ಮೇಷ್ಟ್ರೆ. ಇವತ್ತಿನ ಹುಡುಗರಿಗೆ ಬಿಡಿ, ದಿನ ಪಿಜ್ಜಾ ಬರ್ಗರು ಆಳು ಮೂಳು ತಿಂದು ಅವ್ರಿಗೆ ಈ ಕಡಲೆ ಪುಡಿ ಟೇಸ್ಟೇ ಇಲ್ಲ.
ಮೊಟ್ಟೆ ಮೊಟ್ಟೆ ಹಾಲನ್ನೆಲ್ಲ ಈಚೆಗೆ ಹಾಕ್ತಾರೆ ಮೇಷ್ಟ್ರೆ, ನಾವೆಲ್ಲನೂ ಹಂಗೆ ಮಾಡಿದ್ದುಂಟಾ? ಆಮೇಲೆ ನಿಮ್ಮನ್ನು ಕಂಡ್ರೆ ಯಾಕೆ ಇಷ್ಟ ಗೊತ್ತಾ? ಏನೇ ಅಂದ್ಕೊಂಡ್ರು, ನಾವೇನೇ ಮಾಡಿದ್ರು ನೀವು ನಮ್ಮನ್ನು ದಂಡಿಸ್ತಾ ಇದ್ದರೆ ಹೊರತು ಯಾವತ್ತಿಗೂ ಬಾಯಿಗೆ ಬಂದಂಗೆ ಒಬ್ರಿಗೆ ಹೋಲಿಸ್ತಾ ಇರಲಿಲ್ಲ ಮತ್ತು ಬಾಯಿಗೆ ಬಂದಂಗೆ ಬೈತಾ ಇರಲಿಲ್ಲ. ನಿಮಗೆ ಗೊತ್ತಿಲ್ವ, ನಿಮ್ಗೆ ಗೊತ್ತಿದೆಯೋ ಇಲ್ವೋ ಮೇಷ್ಟ್ರೆ, ನಮ್ಮ ಅಪ್ಪ ಯಾವಾಗಲೂ ಹೇಳ್ತಿರ್ತಾನೆ, ನಾನು ಮೊದಲನೇ ಸರಿ ಸ್ಕೂಲಿಗೆ ಸೇರ್ಬೇಕಾದ್ರೆ ನೀವು ಬೇಡ ಅಂದ್ಬಿಟ್ಟಿದ್ರಂತೆ. ಹೌದಾ, ಯಾಕಪ್ಪ? ಅದೇ ಮೇಷ್ಟ್ರೆ, ಅದೇನೋ ಇತ್ತಲ್ಲ ಅವಾಗ, ನೀವು ನಾವು ಸ್ಕೂಲಿಗೆ ಸೇರಬೇಕು ಅಂದರೆ ಹಿಂಗೆ ಕೈನ ಹಿಂಗೆ ಮಾಡಿಕೊಂಡು ತಲೆ ಮೇಲೆ ಇಟ್ಕೊಬೇಕಿತ್ತು, ಕಿವಿ ಏನನ್ನ ಸಿಕ್ಕಿದ್ರೆ ಮಾತ್ರ ಇವನು ಫಸ್ಟ್ ಸ್ಟ್ಯಾಂಡರ್ಡಿಗೆ ಸೇರಬೇಕು ಅಂತ ಹೇಳ್ತಾಯಿದ್ರು. ನೀವು ಅವತ್ತು ನನ್ನ ಬಂದಿದ್ದೀರಾ, ನಾನು ಹಿಂಗೆ ಕೈ ಹಿಡಿದೆ, ನನಗೆ ಕಿವಿ ಸಿಗಲಿಲ್ಲ, ಅದಕ್ಕೆ ನೀವು ಬೇಡ ಇನ್ನೊಂದೆರಡು ವರ್ಷ ಹಂಗೆ ಇರಲಿ ಅಂತ ಹೇಳಿದ್ರಿ. ನಮ್ಮ ಅಪ್ಪ ಬಿಡಲಿಲ್ಲ, ಅವನದು ಒಂದೇ ಆಟ. ಅದಕ್ಕೆ ನೀವೇನು ಮಾಡಿದ್ರಿ, ಆಯಿತು ಊಟಕ್ಕಾಟಕ್ಕೆ ಕಳಿಸು ಅಂತ ಹೇಳಿದ್ರಿ. ಅವಾಗ ಹಂಗೆ ಹೇಳ್ತಿದ್ದಿದ್ದು ಮೇಷ್ಟ್ರು, ನೀವೆಲ್ಲ ಊಟಕ್ಕಾಟಕ್ಕೆ ಕಳಿಸಿ ಅಂತ. ನಾನು ನಮ್ಮ ಅಕ್ಕನ ಜೊತೆ ಓಡಿ ಬಂದುಬಿಡ್ತಿದ್ದೆ. ನೆನಪಿದೆಯಾ ಮೇಷ್ಟ್ರೆ ನಿಮಗೆ? ಹೌದಪ್ಪ, ಭಾಳ ವರ್ಷ ಆಯ್ತಲ್ವಾ, ಸ್ವಲ್ಪ ಸ್ವಲ್ಪ ನೆನಪಿದೆ, ಮಿಕ್ಕಿದ್ದೆಲ್ಲ ಮರ್ತೋಗಿದೆ. ನಿನ್ನ ಹೆಸರೇ ಗೊತ್ತಿಲ್ಲ ನಾನು ನೋಡು, ಮರ್ತುಬಿಟ್ಟಿದ್ದೆ. ಹಾಂ, ಬೇಜಾರು ಮಾಡ್ಕೋಬೇಡ. ಇಲ್ಲ ಮೇಷ್ಟ್ರೆ, ನನಗೆ ಇನ್ನೊಂದು ಖುಷಿ ಏನು ಗೊತ್ತಾ, ನಾವು ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲೇ ಮೇಷ್ಟ್ರೆ. ಇವತ್ತು ಲಕ್ಷ ಲಕ್ಷ ಫೀಸ್ ಕಟ್ತೀವಿ, ಆದರೆ ಅಲ್ಲಿ ಹೋದರೆ ನಮಗೆ ನಾವೇ ಅಪರಿಚಿತರು. ಆದರೆ ಗೌರ್ಮೆಂಟ್ ಸ್ಕೂಲಲ್ಲಿ ನಮಗೆ ನಾವೇ ರಾಜರಾಗಿದ್ವಿ. ಸರಸ್ವತಿ ಪೂಜೆನೇ ಆಗಲಿ, ಗಣೇಶನ ಪೂಜೆನೇ ಆಗಲಿ, ಅಥವಾ ಬೇರೆ ಏನಾನ ಕಾರ್ಯಕ್ರಮನೇ ಆಗಲಿ, ಶಾಲೆಯಲ್ಲಿ ನಡೆಯೋದು ನಮ್ಮದೇ ಸ್ವಾಗತ ಭಾಷಣ, ನಮ್ಮದೇ ವಂದನಾರ್ಪಣೆ, ನೀವೇ ಚೀಫ್ ಗೆಸ್ಟು. ಎಷ್ಟು ಚೆನ್ನಾಗಿತ್ತಲ್ವ? ಎಲ್ಲರೂ ಕೂಡ ಒಟ್ಟಾಗಿ ರಾಗವಾಗಿ ಪದ್ಯ ಹಾಡ್ತಾಯಿದ್ವಿ, ಪ್ರಾರ್ಥನೆ ಹಾಡ್ತಾಯಿದ್ವಿ, ಆಟ ಆಡ್ತಾಯಿದ್ವಿ, ಊಟ ಮಾಡ್ತಾಯಿದ್ವಿ, ಓದ್ತಾಯಿದ್ವಿ. ಅಷ್ಟೇ ಅಲ್ಲ, ಮಳೆ ಬಂದರೆ ಮಳೆಯಲ್ಲೇ ಎಲ್ಲರೂ ನಡ್ಕೊಂಡು ಹೋಗ್ತಾಯಿದ್ವಿ. ಎಲ್ಲಾದರೂ ಹಣ್ಣುಗಳೇನಾದ್ರು ಸಿಕ್ಕಿದ್ರೆ ಎಲ್ಲರೂ ಹೋಗ್ತಿದ್ವಿ, ಮರಗಳಿಗೆ ಕಲ್ಲು ಹೊಡಿತಾಯಿದ್ವಿ. ಅದೆಷ್ಟೋ ಸರಿ ಅಪ್ಪ ಅಮ್ಮನ ಹತ್ರನೂ ಹೋಗಿ ಕಂಪ್ಲೇಂಟ್ ಹೇಳಿಲ್ಲ, ನಿಮ್ಮ ಹತ್ರ ಬಂದು ದೂರು ಕೊಟ್ಟವ್ರೆ. ಆಗೆಲ್ಲ ನೀವು ಮಕ್ಕಳು ಬಿಡಿ, ಮಕ್ಕಳು ವಯಸ್ಸ ಮಾಡದೆ ಬೇರೆ ಯಾರು ಮಾಡ್ತಾರೆ ಅಂತ ನಮ್ಮನ್ನು ಸಪೋರ್ಟ್ ಮಾಡಿದ್ರಿ ಮೇಷ್ಟ್ರೆ. ಅವೆಲ್ಲ ಅದೆಷ್ಟು ಮಧುರವಾಗಿರ್ತವೆ ಗೊತ್ತಾ ನೆನಪುಗಳು, ಅದು ಇವತ್ತಿನವ್ರಿಗೆ ಗೊತ್ತಿಲ್ಲ. ಇನ್ನೊಂದು ವಿಶೇಷ, ನನಗೆ ನೀವು ಆಶ್ಚರ್ಯವಾಗಿ ನನಗೆ ಕಾಣಿಸ್ತೀರಾ ಮೇಷ್ಟ್ರೆ. ಯಾಕಪ್ಪ ಅಂಥದ್ದೇನು ಮಾಡಿದ್ದೆ ನಾನು? ಏನಾದರೂ ವಿಶೇಷವಾಗಿ ಮಾಡಿದ್ನಾ? ಏನಿಲ್ಲ ಮಾಸ್ಟ್ರೇ. ನೋಡಿ, ಆವಾಗ ಹಿಂದಿ ಮಾಸ್ಟ್ರು ಬರದೇ ಇದ್ದರು, ಇಂಗ್ಲೀಷ್ ಮಾಸ್ಟ್ರು ಬರದೇ ಇದ್ದರು, ಕನ್ನಡ ಮಾಸ್ಟ್ರು ಬರದೇ ಇದ್ದರು, ಯಾರು ಬರದೇ ಇದ್ದರು ಪಾಠ ನೀವು ತಗೊಳ್ತಾ ಇದ್ರಿ. ಅಂದರೆ ಎಲ್ಲ ಪಾಠನೂ ನಿಮಗೆ ಗೊತ್ತಿತ್ತು, ಎಲ್ಲ ಪಾಠನೂ ಮಾಡ್ತಿದ್ರಿ. ಕೊನೆಗೆ ಪಿ ಟಿ ಮಾಸ್ಟ್ರು ಬರದೇ ಇದ್ದರೆ ನೀವೇ ನೀವೇ ಆಟನೂ ಆಡಿಸ್ತಿದ್ರಿ. ಅಷ್ಟೇ ಅಲ್ಲ, ಎಲ್ಲ ಸ್ಕೂಲ್ ಮುಗಿದ ಮೇಲೆ ಎಲ್ಲರನ್ನೂ ಒಂದು ರೂಮಿಗೆ ಕೂಡ ಹಾಕ್ಕೊಂಡು ದಿನಾ ಒಂದೊಂದು ಕತೆ ಹೇಳ್ತಾಯಿದ್ರಿ. ಇವತ್ತಿನವ್ರು ಯಾರು ಕತೆ ಹೇಳ್ತಾರೆ ಮೇಷ್ಟ್ರೆ? ಅದು ಎಂತೆಂಥ ಕತೆಗಳು. ನನಗೆ ವಿವೇಕಾನಂದರು ಗೊತ್ತಿರಲಿಲ್ಲ, ಕನಕದಾಸರು ಗೊತ್ತಿರಲಿಲ್ಲ, ಬಸವಣ್ಣವ್ರು ಗೊತ್ತಿರಲಿಲ್ಲ, ಶಿವಾಜಿ ಗೊತ್ತಿರಲಿಲ್ಲ. ಎಲ್ಲನೂ ನಿಮ್ಮ ಕತೆಗಳಿಂದಲೇ ನಾನು ತಿಳ್ಕೊಂಡಿದ್ದು. ಇವತ್ತು ಈ ಮಟ್ಟಿಗೆ ನಾನು ಆಮೇಲೆ ಯಾರಿಗೂ ಮೋಸ ಮಾಡಬಾರ್ದು, ಯಾರನ್ನೂ ನೋಯಿಸಬಾರ್ದು, ಪ್ರಾಮಾಣಿಕವಾಗಿ ಬದುಕಬೇಕು, ಎಲ್ಲನೂ ನೀವು ಕಲಿಸ್ಕೊಟ್ಟ ವಿದ್ಯೆ ಮಾಸ್ಟ್ರೇ. ಹೋಗಲಿ ಬಿಡಪ್ಪ, ಅಂತೂ ಇವತ್ತು ನೀನು ಚೆನ್ನಾಗಿದೆಯಲ್ಲ ಸಾಕು. ಮೇಷ್ಟ್ರೇ, ಇನ್ನೂ ಒಂದು ವಿಚಾರ ಗೊತ್ತಿಲ್ಲ ನಿಮಗೆ, ಬೈಬಾರ್ದು, ನಾನು ಹೇಳ್ತೀನಿ. ಹೇಳಪ್ಪ. ನಿಮ್ಮನ್ನು ಅವಾಗ ನಾವು ಕ್ಯಾಪ್ರು ಮೇಷ್ಟ್ರು ಕ್ಯಾಪ್ರು ಮೇಷ್ಟ್ರು ಅಂತಿದ್ವಿ. ಯಾಕೆ? ಏ, ನಿಮಗೆ ಕಿವಿ ಸರಿಯಾಗಿ ಕೇಳಿಸ್ತಿರ್ಲಿಲ್ಲ, ನಮಗೆ ಗೊತ್ತಿರಲಿಲ್ವಾ? ನೀವು ಹತ್ತು ಕಡೆ ತಿರ್ಕೊಳ್ತಿದ್ದಂಗೆ ನಿಮಗೆ ಬಾ ನಿಮ್ಮನ್ನು ಆಡ್ಕೊಳ್ತಾ ಇದ್ವಿ, ನೀವು ಇತ್ ಕಡೆ ತಿರ್ಕೊಳ್ತಿದ್ದಂಗೆ ಸೈಲೆಂಟಾಗಿ ಕೂತ್ಕೊಂಡ್ಬಿಡ್ತಿದ್ವಿ, ನಿಮಗೆ ಗೊತ್ತೇ ಆಗ್ತಿರ್ಲಿಲ್ಲ. ದೂರ ಹೋದ್ಮೇಲೆ ಕ್ಯಾಪ್ರೋ ಮೇಷ್ಟ್ರು ಹೋಗ್ತಾವ್ರೆ, ವೀರಣ್ಣ ಮೇಷ್ಟ್ರಲ್ಲ ಅವ್ರು ಕ್ಯಾಪ್ರೋ ಮೇಷ್ಟ್ರು ಅಂತಿದ್ವಿ ಮೇಷ್ಟ್ರೇ. ಏನೋ ಬಿಡಪ್ಪ, ಆಗಿನ ವಯಸ್ಸು ಅಂದ್ಕೊಳ್ತಾ ಇದ್ರಿ. ಆದರೆ ಮೇಷ್ಟ್ರೇ, ಒಂದು ವಿಚಾರದಲ್ಲಿ ನನಗೆ ಬೇಜಾರಿದೆ ಮೇಷ್ಟ್ರೇ. ಯಾವ ವಿಚಾರದಲ್ಲಪ್ಪ? ನಮ್ಮನ್ನು ಇಷ್ಟೊಂದೆಲ್ಲ ತಿದ್ದಿ ತೀಡ್ದ ನಿಮ್ಮನ್ನು ನಾವು ಮರ್ತ್ಬಿಟ್ವಲ್ಲ ಅಂತ. ಯಾಕೆ ನೋಡಿ, ಎಷ್ಟೋ ಜನ ವಿದ್ಯಾರ್ಥಿಗಳ ಭವಿಷ್ಯವನ್ನು ನೀವು ರೂಪಿಸ್ತೀರಾ, ನಿಮ್ಮನ್ನು ನೀವು ಬಡವರನ್ನು ಮಾಡ್ಕೊಳ್ತಾ ಹೋಗ್ತೀರಾ, ಬಡ ಶಿಕ್ಷಕರಾಗೋಗ್ಬಿಡ್ತೀರಾ. ಇವತ್ತಿಗೂ ಈ ಹಳೆ ಮನೆಯಲ್ಲಿದ್ದೀರಾ, ಈ ಹಳೆ ಮನೆಯಲ್ಲಿ ಮಳೆ ಗಿಳೆ ಬಂದರೆ ಏನು ಮಾಡ್ತೀರಾ? ಹೆಂಚು ಸೋರುತ್ತೆ. ಅಯ್ಯೋ ಬಿಡಪ್ಪ, ನಮ್ಮದೇನು ವಯಸ್ಸಾಯಿತು, ಹೆಂಗೋ ಜೀವನ ನಡೆಯುತ್ತೆ, ಇನ್ನೇನು ನಾಳೆನೋ ನಾಳಿದ್ದೋ, ನಾನು ಕಣ್ಣು ಮುಚ್ಕೊಳ್ತೀನಿ, ಅವಳು ಕಣ್ಣು ಮುಚ್ಕೊಳ್ತಾರೆ, ನಮ್ಗೆ ಯಾಕೆ ಈ ವೈಭೋಗ ಎಲ್ಲ? ಇಲ್ಲ ಮೇಷ್ಟ್ರೆ, ನಮ್ಮನ್ನು ಇಷ್ಟೊಂದೆಲ್ಲ ನೀವು ಚೆನ್ನಾಗಿಟ್ಟಿರೋ, ನೀವು ಚೆನ್ನಾಗಿರಬೇಕು. ಆಮೇಲೆ ಇನ್ನೊಂದು ಮೇಷ್ಟ್ರೆ, ನಾನು ಯಾವತ್ತೂ ಯಾರಿಗೂ ಕ್ಷಮೆ ಕೇಳಿಲ್ಲ. ಇಷ್ಟು ವರ್ಷಗಳಲ್ಲಿ ನನ್ನಿಂದ ಏನಾದರೂ ತಪ್ಪಾಗಿದೆ ಅಂತ ನಿಮ್ಗೆ ಅನಿಸಿದರೆ, ನಾನು ಯಾವುದೋ ಒಂದು ತಪ್ಪು ಮಾಡಿ ನಿಮ್ಮ ಹತ್ರ ಸಿಕ್ಕಾಕೊಂಡಿದ್ರೆ ನನಗೆ ಗೊತ್ತಿಲ್ಲದೆ, ಅದಕ್ಕೆ ನಾನು ಕ್ಷಮೆಯನ್ನು ಕೇಳ್ತೀನಿ. ಜೊತೆಗೆ ಇಷ್ಟು ವರ್ಷ ನಿಮ್ಮನ್ನು ನೋಡೋಕ್ಕೆ ಬರಲಿಲ್ವಲ್ಲ, ಈ ಒಂದು ಕಾರಣಕ್ಕೂ ನಾನು ಕ್ಷಮೆಯನ್ನು ಕೇಳ್ತೀನಿ. ಮೇಷ್ಟ್ರೆ, ನಾನು ಇನ್ನೊಂದು ಹೇಳ್ತೀನಿ, ನೀವು ತಪ್ಪು ತಿಳ್ಕೊಬಾರ್ದು. ಇಲ್ಲ ಹೇಳಪ್ಪ. ನಾನು ನಿಮಗೊಂದು ಹೊಸ ಮನೇನ ಕಟ್ಸ್ಕೊಡ್ತೀನಿ. ಏ ಬೇಡಪ್ಪ, ಏನಕ್ಕವೆಲ್ಲ? ಇಲ್ಲ ಮೇಷ್ಟ್ರೆ, ನಾನು ಗುರುದಕ್ಷಿಣೆಯಾಗಿ ಏನನ್ನೂ ಕೊಡೋದಕ್ಕಾಗ್ತಾ ಇಲ್ಲ, ಕೊನೆ ಪಕ್ಷ ಇದನ್ನಾದರೂ ಕೊಡ್ತೀನಿ. ನನಗೇನು ದುಡ್ಡಿಗೆ ಕಡಿಮೆ ಇಲ್ಲ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ದುಡಿತೀನಿ ನಾನು. ಹೆಂಡತಿ ಕಡೆಗೆ ನೋಡಿದ್ರು ವೀರಣ್ಣ ಮೇಷ್ಟ್ರು. ಹೆಂಡತಿ ಬೇಡ ಅನ್ನೋ ರೀತಿಯಲ್ಲೇ ಕೈ ಸನ್ನೆ ಮಾಡಿದ್ರು. ನನ್ನ ಹೆಂಡ್ತಿನೂ ಬೇಡ ಅಂತಿದ್ದಾಳೆ. ಇಲ್ಲಮ್ಮ, ನೀವು ಬೇಡ ಅನ್ನಬಾರ್ದು, ನಾನು ಮನೆ ಕಟ್ಸ್ಕೊಡ್ತೀನಿ, ನೀವು ಇಟ್ಕೋಬೇಕು, ನಿಮ್ಮ ಸ್ವಾಭಿಮಾನ ನನಗೆ ಗೊತ್ತಿದೆ. ಆದರೆ ನನಗೆ ವಿದ್ಯೆ ಹೇಳ್ಕೊಟ್ಟ ಮಾಸ್ಟ್ರು ಈ ಥರ ಬಡ ಮನೆಯಲ್ಲಿದ್ದರೆ ನನಗಲ್ಲಿ ಶ್ರೀಮಂತಿಕೆ ವೈಭೋಗ ನಡೆಸೋದಕ್ಕೆ ಮನಸ್ಸಾಗೋದಿಲ್ಲ ಅಮ್ಮ. ಏನೋ ಬೇರೆ ನನಗೆ ಗೊತ್ತಿಲ್ಲ, ನೀವು ಲಕ್ಷಾಂತರ ಜನಕ್ಕೆ ವಿದ್ಯೆ ಹೇಳ್ಕೊಟ್ಟಿರ್ಬೋದು, ಆದರೆ ನನ್ನ ಮೇಷ್ಟ್ರು ಚೆನ್ನಾಗಿರಬೇಕು, ಅಷ್ಟೇ ನನಗೆ ಬೇಕಾಗಿರೋದು.
ಹಾಗಂದವನೇ ಇವರ ಅನುಮತಿಯನ್ನೂ ಪಡೆದೆ ಅವತ್ತು ಬೆಳಗ್ಗೆಯಿಂದಲೇ ಕೆಲಸ ಶುರು ಮಾಡ್ದ. ಒಂದೊಳ್ಳೆ ಕಡೆ ಜಾಗವನ್ನು ತಗೊಂಡು ಒಳ್ಳೆ ಒಂದೊಳ್ಳೆ ಮನೆಯನ್ನು ಕಟ್ಟಿಸಿ ಮಾಸ್ಟ್ರಿಗೆ ಆ ಮನೆಗೆ ಬರೋದಕ್ಕೆ ಹೇಳ್ದ. ಅಪ್ಪ ಅಮ್ಮನಿಗೂ ಈ ವಿಚಾರ ಹೇಳಿದಾಗ ಅವರು ಖುಷಿಪಟ್ಟರು. ನೋಡೋ, ತಂದೆ ತಾಯಿನ ಮಾತ್ರ ಅಲ್ಲ, ವಿದ್ಯೆ ಹೇಳ್ಕೊಟ್ಟ ಮಾಸ್ಟ್ರನ್ನು ಮರಿಬಾರ್ದು, ನೀನು ಆ ವಿಚಾರದಲ್ಲಿ ನಿಜಕ್ಕೂ ಗ್ರೇಟ್ ಬಿಡು ಅಂದರು. ಸರಿ, ವೀರಣ್ಣ ಮೇಷ್ಟ್ರು ಮತ್ತು ಅವ್ರ ಹೆಂಡ್ತಿನ ಹೊಸ ಮನೆಗೆ ಕರ್ಕೊಂಬಂದ. ಹೊಸ ಮನೆಗೆ ಕರ್ಕೊಬಂದು ಅವರ ಒಂದು ಸಂತೋಷವನ್ನು ನೋಡಿ ಇವನು ಸಂಭ್ರಮಪಟ್ಟ. ಮೇಷ್ಟ್ರೇ, ಇದಷ್ಟೇ ಅಲ್ಲ, ನಿಮ್ಗೆ ಯಾವತ್ತಿಗೆ ಏನೇ ಕಷ್ಟ ಬಂದರೂ ಈ ನಿಮ್ಮ ಸುರೇಶ, ನಿಮ್ಮ ಪ್ರೀತಿಯ ಶಿಷ್ಯ ಸುರೇಶ ಜೊತೆಗಿರ್ತಾನೆ, ನನಗೊಂದು ಫೋನ್ ಮಾಡಿ. ಯಾವುದಕ್ಕೂ ಬೇಜಾರು ಮಾಡ್ಕೋಬೇಡಿ, ಯಾವುದಕ್ಕೂ ಮುಜುಗರ ಪಟ್ಕೋಬೇಡಿ, ನಾನು ನಿಮ್ಮ ಮಗ ಇದ್ದ ಹಾಗೆ. ಹಾಗೆ ಹೇಳ್ದವನೇ ಅವರಿಬ್ಬರ ಆಶೀರ್ವಾದವನ್ನು ಪಡೆದು, ಅಪ್ಪ ಅಮ್ಮನ ಆಶೀರ್ವಾದವನ್ನು ಪಡೆದು ವಾಪಸ್ಸು ಬೆಂಗಳೂರಿನತ್ತ ಮುಖ ಮಾಡ್ದ. ವೀರಣ್ಣ ಮೇಷ್ಟ್ರು ಮತ್ತು ಅವರ ಹೆಂಡತಿ ಕೃತಜ್ಞತಾಭಾವದಿಂದ ಅವನನ್ನೇ ನೋಡ್ತಾ ಇದ್ರು.